ಇಂದು ಮೋದಿ ಮೂರನೇ ಅವಧಿಯ ಪೂರ್ಣ ಬಜೆಟ್ ದಾಖಲೆ. 8ನೇ ಆಯವ್ಯಯ ಮಂಡಿಸಲಿರುವ ನಿರ್ಮಲಾ. ಮೋದಿ ಲೆಕ್ಕದತ್ತ ಇಡೀ ದೇಶದ ಚಿತ್ತ. ಆದಾಯ ತೆರಿಗೆ ಸ್ಲ್ಯಾಬ್ನಲ್ಲಿ ಮಹತ್ವದ ಬದಲಾವಣೆ. ರೈತರಿಗೆ, ಮಧ್ಯಮ ವರ್ಗದವರಿಗೆ ಕಾದಿದೆಯಾ ಬಂಪರ್? ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಸಿಗುತ್ತಾ ವಿಶೇಷ ಪ್ಯಾಕೇಜ್? ಬಿಜೆಪಿಯಲ್ಲಿ ಮುಂದುವರೆದ ಬಣ ಬಡಿದಾಟ. ಶಕ್ತಿ ದುಪ್ಪಟ್ಟು ಮಾಡಿಕೊಂಡ ರೆಬಲ್ಸ್ ಹೈಕಮಾಂಡ್ಗೆ ಪತ್ರ. ಡೆಲ್ಲಿಯಲ್ಲಿ ಬೀಡು ಬಿಟ್ಟ ಅರವಿಂದ್ ಲಿಂಬಾವಳಿ. ಚುನಾವಣೆ ಹೊತ್ತಿನಲ್ಲಿ ಎಎಪಿಗೆ ಭಾರೀ ಹಿನ್ನಡೆ. ಶಾಸಕ ಸ್ಥಾನಕ್ಕೆ ಪಕ್ಷಕ್ಕೆ 8 ಮಂದಿ ರಾಜೀನಾಮೆ. ಪಕ್ಷಕ್ಕಾಗಿ ದುಡಿದವರನ್ನ ಕಡೆಗಣನೆ ಎಂದು ಆರೋಪ. ಇಂಗ್ಲೆಂಡ್ ವರ್ಸಸ್ ಭಾರತ T20 ಸರಣಿ ರಣರೋಚಕ ಪಂದ್ಯದಲ್ಲಿ ಭಾರತಕ್ಕೆ ಗೆಲುವು. ಬೌಲಿಂಗ್ನಲ್ಲಿ ಮಿಂಚಿದ ವರುಣ್ ಚಕ್ರವರ್ತಿ, ರಾಣಾ.